ತುಂಬ ಜನ ಯಾವ ಯಾಕೋ ಬೆಳಗ್ಗೆ ಎದ್ದ ತಕ್ಷಣವೇ ಹೊಟ್ಟೆ ಉರಿತದೆ, ಹೊಟ್ಟೆ ನೋವು ಬರ್ತದೆ, ಹಿಂಡ್ದಂಗಾಗತ್ತೆ, ಎದೆ ಉರಿ ಬರ್ತದೆ, ಬಾಯಿನಾಗ ಉಳಿ ಉಳಿ ನೀರು ಬರ್ತದೆ, ತೇಕುಗಳು ಬರ್ತವೆ. ಇದು ರೋಗ ಲಕ್ಷಣಗಳು. ಬೆಳಗ್ಗೆ ಎದ್ದ ತಕ್ಷಣ ಪರ್ಟಿಕ್ಯುಲರ್ ಲೇಡೀಸು ಯಜಮಾನರಿಗೆ ಆಫೀಸಿಗೆ ರೆಡಿ ಮಾಡಬೇಕು ಅಡುಗೆ, ಮಕ್ಕಳಿಗೆ ತರಬೇಕು, ಯಾಕೋ ಹೊಟ್ಟೆ ಒಳಗೆ ಒಂಥರ ಸಂಕಟ. ಅವ್ರ ಪದದಲ್ಲಿ ಹೇಳೋದಾದರೆ ಹೊಟ್ಟೆ ಉರಿ, ಹೊಟ್ಟೆಯಲ್ಲಿ ಸಂಕಟ, ಎದೆ ಉರಿ, ಹಾರ್ಟ್ ಉರಿ ಬಂತೇನೋ ಅನ್ನಂಗೆ ಆ ರೀತಿ ಆಗುತ್ತಲ್ಲ, ಇದು ರೋಗ ಲಕ್ಷಣಗಳು. ನೀವು ಯಾಕೆ ಬರುತ್ತೆ ಅಂತ ಕೇಳಿದಿರಿ. ಬಹಳ ಸರಳವಾಗಿ ನಾನು ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್, ಪಾಠ ಮಾಡೋ ಹುಡುಗರಿಗೆ ಹೇಳ್ತೀನಿ. ಕಾರಣ ಏನು ಅಂದರೆ ಮೂರು ನೆನಪಿಡಿ: ಹರಿ, ವರಿ, ಕರಿ. ಹರಿ ಬರಿಯಾಗುಣ್ಣೋರು, ಇದೆಲ್ಲ ಆಹಾರಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು. ಜಠರನೇ ಇಂಪಾರ್ಟೆಂಟು. ಹರಿ ಬರಿಯಾಗಿ ಉಣ್ಣೋರು, ಎಲ್ಲದಕ್ಕೂ ಟೆನ್ಷನ್ ಮಾಡ್ಕೊಳ್ಳೋರು, ತುಂಬ ಮಸಾಲೆ ತಿನ್ನೋರು. ಇವು ಮೂರು ಬಿಟ್ಟರೆ ಯಾರು ತುಂಬ ಸ್ಮೋಕ್ ಮಾಡ್ತಾರಲ್ಲ, ಯಾರು ತುಂಬ ಆಲ್ಕೋಹಾಲ್ ತೊಗೋತಾರಲ್ಲ, ಇವೆಲ್ಲವೂ ಕೂಡ ಕಾರಣಗಳು. ಸೊ ಗ್ಯಾಸ್ಟ್ರೈಟಿಸ್ ಆಗಬೇಕು ಅಂದರೆ, ಗ್ಯಾಸ್ಟ್ರಿಕ್ ಆಗಬೇಕು ಅಂದರೆ, ಸೊ ಇರ್ರೆಗ್ಯುಲರಾಗಿ ಊಟ ಮಾಡೋದು ಭಾಳ ಇಂಪಾರ್ಟೆಂಟ್ ಅದು. ಅದಕ್ಕೆ ನಾನು ಭಾಳ ಸಾರಿ ಈ ಪದ ಯೂಸ್ ಮಾಡ್ತೀನಿ, ಊಟ ಬಲ್ಲವನಿಗೆ ರೋಗವಿಲ್ಲ.